ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಪಹಲ್ಗಾಮ್ ದಾಳಿಯ ನಂತರ ಇಡೀ ದೇಶದಲ್ಲಿ ಹಿಂದೂ ಮುಸ್ಲಿಂ ವಿಷಗಾಳಿಯನ್ನು ಈ ಮಾಧ್ಯಮಗಳು, ಬಿ ಜೆ ಪಿ, ಸಂಘ ಪರಿವಾರ ಅಥವಾ ಹಿಂದುತ್ವದ ಮನಸ್ಥಿತಿಯಲ್ಲಿರುವಂಥವ್ರು ಯಾವ ಮಟ್ಟಕ್ಕೆ ಬಿತ್ತಿದ್ದಾರೆ ಅಂದರೆ ಆ ದ್ವೇಷದ ವಿಷಗಾಳಿ ಹಳ್ಳಿ ಹಳ್ಳಿಗೂ ಬೀದಿ ಬೀದಿಗೂ ತಲುಪಿಟ್ಟಿದೆ. ಅದರ ಒಂದು ಉದಾಹರಣೆ ವೆಸ್ಟ್ ಬೆಂಗಾಲ್ನಿಂದ ಬರ್ತಾ ಇದೆ, ಪಶ್ಚಿಮ ಬಂಗಾಳದಿಂದ ಬರ್ತಾ ಇದೆ. ವೆರಿ ಡಿಸ್ಟರ್ಬಿಂಗ್. ಯಾಕೆಂದರೆ ಆ ವಿಷಗಾಳಿ ಸಾಮಾನ್ಯ ಮನುಷ್ಯರನ್ನು ತಲುಪಿದ್ರೆ, ಅವರು ಅದಕ್ಕೆ ಪ್ರಭಾವಕ್ಕೆ ಒಳಗಾದರೆ ಒಂದಷ್ಟು ಸಮಸ್ಯೆಗಳು ದೇಶಕ್ಕೂ ಆಗುತ್ತೆ, ಕೆಲವು ವ್ಯಕ್ತಿಗಳಿಗೂ ಆಗುತ್ತೆ. ಆದರೆ ಒಂದು ಡಾಕ್ಟರ್ಗೆ ತಲುಪಿದ್ರೆ, ಒಂದು ವೈದ್ಯರು ಆ ವಿಷಗಾಳಿಗೆ ತಮ್ಮ ತಲೆಯನ್ನು ಕೊಟ್ಟರೆ ಏನಾಗುತ್ತೆ? ಬಹಳ ಅಪಾಯಕಾರಿಯಾಗುತ್ತೆ. ಆದರೆ ವೆಸ್ಟ್ ಬೆಂಗಾಲಲ್ಲಿ ಅಂತಹದ್ದೇ ಕೆಲಸ ನಡೆದಿದೆ. ಅಲ್ಲಿ ಒಂದು ಆಸ್ಪತ್ರೆಗೆ ರೆಗ್ಯುಲರ್ ಆಗಿ ಹೋಗ್ತಿದ್ದಂತಹ ಗರ್ಭಿಣಿ, ಏಳು ತಿಂಗಳ ಗರ್ಭಿಣಿ ಮಹಿಳೆ ಮುಸ್ಲಿಂ ಅನ್ನೋದು ಅಲ್ಲಿ ಬಂದಿರುವ ಸಮಸ್ಯೆ. ಮಹಿಳೆ ಗರ್ಭಿಣಿ, ಮುಸ್ಲಿಂ ಮಹಿಳೆ ಗರ್ಭಿಣಿ, ಏಳು ತಿಂಗಳು, ಕೊಂಕಣ ಖಾತೂನ್ ಅಂತ ಅವರ ಹೆಸರು. ರೆಗ್ಯುಲರ್ ಆಗಿ ಆಸ್ಪತ್ರೆಗೆ ಹೋಗ್ತಿದ್ದಾರೆ, ಪ್ರತಿ ತಿಂಗಳು ಹೋದಂಗೆ ಮೊನ್ನೆಯೂ ಸಹ ಹೋಗಿದ್ದಾರೆ. ಪಹಲ್ಗಾಮ್ ದಾಳಿ ನಡೆದ ಮಾರನೇ ದಿನ ಆಸ್ಪತ್ರೆ ಹೆಸರನ್ನು ದಯವಿಟ್ಟು ಎಲ್ಲೂ ಪ್ರಕಟ ಮಾಡಬೇಡಿ ಅಂತ ಕಂಪ್ಲೇಂಟ್ ಕೊಟ್ಕೊಂಡಿದ್ದಾರೆ ಆಸ್ಪತ್ರೆಯವರು. ಹಾಗಾಗಿ ಆಸ್ಪತ್ರೆ ಹೆಸರು ಹೇಳ್ತಾ ಇಲ್ಲ ನಾನು, ಆದರೆ ಡಾಕ್ಟರ್ ಹೆಸರು ಹೇಳ್ತೀನಿ. ಡಾಕ್ಟರ್ ಚಂಪಾಕಲಿ ಸರ್ಕಾರ್ ಅನ್ನುವುದು ಡಾಕ್ಟರ್ ಹೆಸರು. ಅವರು ಆ ಮಹಿಳೆಯನ್ನ ಪರೀಕ್ಷೆ ಮಾಡೋದಕ್ಕೆ ಅಥವಾ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಿರಾಕರಿಸ್ತಾರೆ. ಯಾಕಂದರೆ ನೀನು ಮುಸ್ಲಿಂ ಮಹಿಳೆ, ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನ ಮುಸ್ಲಿಮರು ಕೊಂದು ಹಾಕಿದ್ದಾರೆ, ಹಾಗಾಗಿ ನೀನು ಮುಸ್ಲಿಂ ಆಗಿರೋದ್ರಿಂದ ನಾನು ನಿನಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ, ನಿನಗೆ ಆ ನೋವು ಅರ್ಥ ಆಗೋದಿಲ್ಲ, ನಿನ್ನ ಗಂಡನನ್ನು ಯಾರಾದರೂ ಕೊಂದರೆ ನಿನಗೆ ಅರ್ಥ ಆಗುತ್ತೆ ಅಂತೆಲ್ಲ ಹೇಳ್ತಾರಂತೆ. ದಿಢೀರಂತ ವಿಚಲಿತರಾದಂತಹ ಕೊಂಕಣ ಖಾತೂನ್ ಹೊರಗಡೆ ಬಂದು ತನ್ನ ಪತಿ ಸೈಫುಲ್ಲಾ ಅವರಿಗೆ ವಿಚಾರ ತಿಳಿಸ್ತಾರೆ. ಶೈಫ್ ಸೈಫುಲ್ಲಾ ಹೋಗಿ ಅವ್ರ ಹತ್ರ ಜಗಳ ಮಾಡ್ಕೊಳ್ತಾರೆ ಡಾಕ್ಟರ್ ಚಂಪಾಕಲಿ ಸರ್ಕಾರ ಹತ್ರ. ಏನೂ ಲಾಭ ಇಲ್ಲ, ಅವರು ಟ್ರೀಟ್ಮೆಂಟ್ ಕೊಡೋದೇ ಇಲ್ಲ ಅಥವಾ ಪರೀಕ್ಷೆಯನ್ನ ಮಾಡೋದಕ್ಕೆ ಒಪ್ಪೋದೇ ಇಲ್ಲ. ವೈದ್ಯರು ವೈದ್ಯರು ಇಂಥ ಮನಸ್ಥಿತಿ. ಆ ನಂತರ ವಾಪಸ್ ಬಂದು ಇವರು ಮನೆಯಲ್ಲಿರಬೇಕಾದ್ರೆ ಯಾರು ಕೊಂಕಣ ಖಾತೂನ್ ಮತ್ತು ಆಕೆ ಗಂಡ ಸೈಫುಲ್ಲಾ ಒಂದು ಮೆಸೇಜ್ ಬರುತ್ತೆ ಡಾಕ್ಟರ್ ಚಂಪಾಕಲಿ ಸರ್ಕಾರ್ ಅವರಿಂದ, ಗೈನಕಾಲಜಿಸ್ಟ್, ನನ್ನಿಂದ ತಪ್ಪಾಯಿತು, ಇದನ್ನು ಎಲ್ಲೂ ಹೇಳ್ಕೋಬೇಡಿ ನೀವು ಅಂತ ಮೆಸೇಜ್ ಕಳಿಸ್ತಾರೆ. ಭಯ ಬಂದಿರಬೇಕು ಆ ನಂತರ ಇವರು ಇದನ್ನೇನಾದರೂ ಸೋಷಿಯಲ್ ಮೀಡಿಯಾದಲ್ಲೋ ಪೊಲೀಸ್ಗೋ ಯಾರಿಗಾದರೂ ಹೇಳಿದ್ರೆ ಏನಾಗ್ಬಿಡ್ಬಹುದು, ನನ್ನ ಮೇಲೆ ಕ್ರಮ ಆಗ್ಬಿಡ್ಬೋದು ಅನ್ನೋ ಹೆದರಿಕೆ ಬಂದಿರಬೇಕು ಡಾಕ್ಟ್ರಿಗೆ. ಆಮೇಲೆ ನಾಟಕ ಶುರು ಮಾಡಿಕೊಂಡು ಒಂದು ಮೆಸೇಜನ್ನು ಕಳಿಸಿದ್ರಂತೆ, ನನ್ನನ್ನು ಕ್ಷಮಿಸ್ಬಿಡಿ, ತಪ್ಪಾಯಿತು ನನ್ನಿಂದ ಅಂತ. ಆದರೆ ಈ ದಂಪತಿ ಅದನ್ನು ಅಲ್ಲಿಗೆ ಬಿಡೋದಕ್ಕೆ ಸಿದ್ಧ ಇರಲ್ಲ. ಸೀದಾ ಅವರು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ. ಈಗ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಅಲ್ಲಿ. ಸೊ ಅದ್ರ ಬಗ್ಗೆ ಏನು ಕ್ರಮ ಆಗುತ್ತೋ ಏನೋ ಅದು ಬೇರೆ ವಿಚಾರ, ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿ. ಆದರೆ ಇಂತಹ ಹಿಂದೂ ಮುಸ್ಲಿಂ ವಿಷಗಾಳಿಗೆ ಡಾಕ್ಟರ್ಗಳೇ ಬಲಿ ಆಗ್ತಿದ್ದಾರೆ ಅಂದರೆ ಸಾಮಾನ್ಯ ಜನರ ಕತೆ ಏನು? ಈ ಮಾಧ್ಯಮಗಳು ಹಚ್ತಾ ಇರೋ ಬೆಂಕಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ? ಈ ಬಿ ಜೆ ಪಿ ಸಂಘ ಪರಿದ ಸಂಘ ಪರಿವಾರದವರು ಹಚ್ತಾ ಇರೋ ಬೆಂಕಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ದೊಡ್ಡ ಆತಂಕಕಾರಿ ಬೆಳವಣಿಗೆ. ಸೊ ಇದು ವೆರಿ ಡಿಸ್ಟರ್ಬಿಂಗ್ ಸ್ಟೋರಿ ವೆಸ್ಟ್ ಬೆಂಗಾಲ್ನಿಂದ ಬರ್ತಾ ಇದೆ. ಸೊ ನಿರಂತರವಾಗಿ ಸುದ್ದಿಗಳನ್ನು ನೋಡೋದಕ್ಕೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.